ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವಿಶೇಷತೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ವಿಶ್ವಾವಸು ನಾಮ ಸಂವತ್ಸರ ಅಂತಲೇ ಹೇಳ್ತೀವಿ ನಾವು. ಅಂದರೆ ಪಂಚಾಂಗ ಬದಲಾಗುವಂಥ ಒಂದು ದಿನ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಜನವರಿ ಫಸ್ಟು ಕ್ಯಾಲೆಂಡರ್ ಚೇಂಜ್ ಆಗೋ ಹೊಸ ವರ್ಷ ಇದು ಒಂದು, ನಮ್ಮ ಬದುಕೇ ಚೇಂಜ್ ಆಗುವಂಥ ಹೊಸ ವರ್ಷ, ಚೈತ್ರ ಮಾಸದ ಕಾಲ ಅಂತಲೇ ಹೇಳ್ಬೋದು. ಸೊ ಹೀಗೆ ಹೇಳ್ತಾ ನಾನು ವೀಡಿಯೋನ ಕಂಟಿನ್ಯೂ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಲಾಗನ್ನು ನೋಡ್ಕೊಬರೋಣ ಬನ್ನಿ, ಇವತ್ತು ಹೇಗೆ ಮಾಡಿದ್ದೀನಿ ಪೂಜೆ ಎಲ್ಲನೂ ಅಂದ್ಬಿಟ್ಟು. ಸೊ ಮತ್ತೆ ಸಿಗ್ತೀನಿ, ಪೂಜೆ ಲಾಗ್ನ ನೋಡ್ಕೊಂಡು ಬನ್ನಿ.
ಮೊದಲನೇದಾಗಿ ಹೊರಗಡೆ ಹೊಸ್ಲನ್ನು ತೊಳಿಬೇಕು. ಬಟ್ ಅದು ಯಾವ ನೀರಪ್ಪ ಅಂತಂದರೆ, ರಾತ್ರಿಯೇ ಒಂದು ಆರು ಏಲಕ್ಕಿಯನ್ನು ಆ ನೀರಿನೊಳಗಡೆ ತಾಮ್ರದ ಕೊಡ ಅಥವಾ ತಾಮ್ರದ ಲೋಟದಲ್ಲೂ ಬೇಕಾದ್ರೆ ನೀವು ನೆನೆಸ್ಬೋದು. ಆರು ಏಲಕ್ಕಿಯನ್ನು ತಾಮ್ರದ ಕೊಡದಲ್ಲಿ ನೆನೆಸಿ ಅಥವಾ ತಾಮ್ರದ ಪಾತ್ರೆಯಲ್ಲಿ ನೆನೆಸಿ ಹೊಸಲನ್ನು ತೊಳ್ಕೊಬೇಕು. ಅಂದರೆ ಇದೇನಪ್ಪ ಅಂತಂದರೆ ವರ್ಷ ಪೂರ್ತಿ ಧನಲಕ್ಷ್ಮಿ ಪ್ರಾಪ್ತಿಯಾಗೋಂಥದ್ದು. ಈ ಥರ ಹೊಸಲನ್ನ ತೊಳೆದ್ರೆ ಏನಾಗುತ್ತಪ್ಪ ಅಂತಂದರೆ ವರ್ಷ ಪೂರ್ತಿ ನಮಗೆ ಯಾವುದೇ ಥರದ್ದು ದುಡ್ಡು ಕಾಸು ಆ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ ಹಾಗಾಗಿ ಇದೊಂದು ನಂಬಿಕೆ ಅಂತಲೇ ಹೇಳ್ಬೋದು. ವೀಳ್ಯದೆಲೆಯನ್ನು ಕೂಡ ನೆನೆಸ್ಬೇಕು, ಜೊತೆಗೆ ಆರು ಏಲಕ್ಕಿಯನ್ನು ಕೂಡ ನೆನೆಸ್ಬೇಕು. ಆ ಏಲಕ್ಕಿನ ಆ ಕಡೆ ಮೂರು ಈ ಕಡೆ ಮೂರು ಹೊಸ್ಲಿಗೆ ಇಟ್ಬಿಟ್ಟು ಒಂದು ಐದು ನಿಮಿಷ ಅದಾದಮೇಲೆ ಅದನ್ನು ತೆಗೆದು ಟೀಗೆ ಅಥವಾ ಬೇರೆ ಥರ ಏನಕ್ಕಾದರೂ ಅಡುಗೆಗೆ ಯೂಸ್ ಮಾಡ್ಕೋಬೋದು, ಆಯಿತಾ. ನೋಡಿ, ವೀಳ್ಯದೆಲೆ ಎಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ, ಎಲೆ ಎಲೆ ಅದಕ್ಕೆ ತೆಗಿತಾ ಇದ್ದೀನಿ ಇದನ್ನು. ವೀಳ್ಯದೆಲೆ ಏನಿಲ್ಲ, ಗಿಡಗಳಿಗೆ ಹಾಕಿದ್ರೆ ಸರಿ. ಮತ್ತು ನೋಡಿ, ನಾನು ಹೇಳಿದ್ದೆ ಅಲ್ವ ಲಾಸ್ಟ್ ವೀಡಿಯೋದಲ್ಲಿ ಒಂದು ಸ್ವಸ್ತಿಕನ್ನು ಬರೀಬೇಕು ಡೋರ್ ಮೇಲೆ ಅಂತ. ನಾನು ಆ್ಯಕ್ಚುಲಿ ಅಮಾವಾಸ್ಯೆ ದಿನ ನೆನ್ನೆ ಬರೀಬೇಕಿತ್ತು, ಬರೆದಿಲ್ಲ. ಏನಕ್ಕಪ್ಪ ಅಂತ ಅಂದರೆ ನಾಳೆ ಹಬ್ಬ ಇದೆಯಲ್ಲ, ಹಬ್ಬದಲ್ಲೇ ಬರೆಯೋಣ ಅಂತ ಚೇಂಜ್ ಮಾಡಲಿಲ್ಲ ಅದನ್ನು. ಸೊ ಇವಾಗ ಬರಿತಾ ಇದ್ದೆ ನೋಡಿ. ಒಂದು ಬೌಲ್ಗೆ ಅರಿಶಿನ ಮತ್ತು ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸೊ ಮಿಕ್ಸ್ ಮಾಡಿ ಇಟ್ಕೊಂಡ ಮೇಲೆ ಈ ಥರ ಯುಗಾದಿಯ ಹಬ್ಬದ ದಿನ ಈ ಥರ ಸ್ವಸ್ತಿಕನ ಬರಿತಾ ಇದ್ದೀನಿ ನೋಡಿ. ಅದು ಗೋಲ್ಡನ್ ಕಲರ್ ಡೋರ್ ಇರೋದ್ರಿಂದ ನಿಮ್ಗೆ ಕಾಣಿಸ್ತಾ ಇಲ್ಲ, ಬಟ್ ಹತ್ರದಿಂದ ನೋಡಿದ್ರೆ ನೀಟಾಗಿ ಕಾಣಿಸುತ್ತೆ. ಅದು ಕ್ಯಾಮ್ರಾ ಆ ಥರ ಕಾಣಿಸ್ತಾ ಇದೆ ಅಷ್ಟೇ, ಬಟ್ ನೀಟಾಗಿ ಡಾರ್ಕಾಗೇ ಬಂದಿದೆ ನೋಡಿ. ಅಲ್ಲಿ ಆ ಥರ ಸ್ವಸ್ತಿಕನ್ನು ಬರೀಬೇಕು. ಬರೆದಾದ್ಮೇಲೆ ಅದಕ್ಕೆ ಕುಂಕುಮ ಕೂಡ ಹಾಕಬೇಕು. ಸ್ವಸ್ತಿಕನ್ನು ಬರೆದು ಲಾಸ್ಟಲ್ಲಿ ಈ ಥರ ಕರ್ವ್ ಮಾಡಬೇಕು, ಓಕೆನಾ. ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಕರ್ವ್ ಮಾಡ್ತಿದ್ದೀನಿ ಅಂತ, ಆ ಥರ ನೀವು ಕರ್ವ್ ಮಾಡ್ಕೊಳ್ಳಿ. ಇವಾಗ ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ನೀಟಾಗಿ ಅಂದರೆ ಫೋಕಸ್ ಮಾಡಿ ನೋಡಿದ್ರೆ ವಿಡಿಯೋದಲ್ಲಿ ಈ ಒಂದು ಸ್ವಸ್ತಿಕ್ ಕಾಣುತ್ತೆ. ಸುಮ್ಮನೆ ಹಾಗೆ ಸ್ಕಿಪ್ ಮಾಡ್ಕೊಂಡು ಹೋದರೆ ಕಾಣಿಸಲ್ಲ. ಅದಕ್ಕೇ ನೋಡಿ ನೀಟಾಗಿ ನಿಧಾನಕ್ಕೆ ಹೇಗೆ ಬರಿತೀನಿ ಅಂತಲೂ ಕೂಡ ನಿಮಗೆ ತೋರಿಸಿದ್ದೀನಿ. ನೋಡ್ತಾ ಇದ್ದೀರಲ್ವಾ. ಈಗ ಅದ್ರ ಮೇಲೆ ಕುಂಕುಮ ಹಚ್ಚಬೇಕು. ಇದು ಕೂಡ ಲಕ್ಷ್ಮಿಯ ಸಂಕೇತ, ಲಕ್ಷ್ಮಿಯ ಸಿಂಬಲ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಪ್ರತಿಯೊಂದು ದೇವ್ರ ಕ್ಯಾಲೆಂಡ್ರಲ್ಲೂ ಕೂಡ ಸೈಡ್ ಸೈಡಲ್ಲಿ ಒಂದು ಸ್ವಸ್ತಿಕನ್ನು ಹಾಕಿರ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ಏನಕ್ಕಪ್ಪ ಅಂತಂದರೆ ದೇವ್ರದ್ದು ಇದು ಸಂಕೇತ ಅಂತ ಹೇಳ್ಬಿಟ್ಟು ಸ್ವಸ್ತಿಕ್ ಅನ್ನೋದು. <clears throat> ನೋಡ್ತಾ ಇದ್ದೀರಲ್ವಾ. ಸೊ ಈ ಥರ ಈ ಒಂದು ಸ್ವಸ್ತಿಕನ್ನು ರೆಡಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಹೊಸ್ಲನ್ನು ಪೂಜೆ ಮಾಡ್ಕೋಬೇಕಾಗತ್ತೆ. ಹೊಸ್ಲಿಗೆ ಏನಪ್ಪ ಪೂಜೆ ಮಾಡ್ಕೋಬೇಕು ಅಂತಂದರೆ ಅರಿಶಿನ ಹೇಳ್ದೆ ಅಲ್ವ ನಾನು, ಅರಿಶಿನ ನೀಟಾಗಿ ಕಲಸಿಟ್ಕೋಬೇಕು ಅಂತ. ಆಲ್ರೆಡಿ ಹೊಸ್ಲನ್ನ ತೊಳೆದಿರ್ತೀವಿ ಏಲಕ್ಕಿ ಮತ್ತು ವೀಳ್ಯದೆಲೆ ನೀರಲ್ಲಿ.
ಇವಾಗ ಅರಿಶಿಣದಲ್ಲಿ ನೀಟಾಗಿ ಹೊಸ್ಲನ್ನ ಒರೆಸ್ಕೋಬೇಕಾಗತ್ತೆ. ಅಂದರೆ ಅರಿಶಿಣನ ಫುಲ್ ಕವರ್ ಮಾಡಬೇಕಾಗತ್ತೆ ನಮ್ಮ ಇಡೀ ಹೊಸ್ಲಿಗೆಲ್ಲ ಪೂರ್ತಿ. ಈ ಥರ ಮಾಡಿಕೊಂಡ್ರೆ ಅದು ಲಕ್ಷ್ಮಿಗೆ ತುಂಬ ಒಳ್ಳೆಯದು ಅಥವಾ ತುಂಬ ಇಷ್ಟ ಆಗುತ್ತೆ ಲಕ್ಷ್ಮಿಗೆ ಅಂತ ಹೇಳ್ತಾರೆ. ಅವರು ಬರಬೇಕಾದ್ರೆ ಇಲ್ಲ ನಂಗೆ ಚೆನ್ನಾಗಿದೆ ಮನೆ ಒಳಗಡೆ ಕಾಲಿಡಬೇಕು ಅನ್ನೋ ಥರ ಇರಬೇಕು. ಆ ಥರ ಅಬ್ಸರ್ವ್ ಮಾಡಿ, ನಿಮ್ಗೆ ಒಂದೊಂದು ಸಿಂಬಲ್ ಗೊತ್ತಾಗುತ್ತೆ. ಈ ಥರ ನಾವು ಒಳಗಡೆ ಬರ್ಬೇಕಾದ್ರೆ ಒಂದಷ್ಟು ಹೆಜ್ಜೆಗಳು ಬಂದಿರುತ್ತೆ. ಅದು ನಮ್ಮ ಮೂಲಕ ಬಂದಿರುತ್ತೋ ಅಥವಾ ಬೇರೆಯವ್ರ ಮೂಲಕ ಬಂದಿರುತ್ತೋ ಗೊತ್ತಿಲ್ಲ, ಬಟ್ ಒಂದಷ್ಟು ಹೆಜ್ಜೆಗಳು ಬಂದಿದ್ದರೆ ಆ ಥರ ಲಕ್ಷ್ಮಿ ಬಂದಿದ್ದಾರೆ ಅಂತ ಅರ್ಥ. ಇವಾಗ ನನಗೆ ಫಾರ್ ಎಕ್ಸಾಂಪಲ್ ನಾನು ಎಲ್ಲೂ ಒಂಚೂರು ಒದ್ದೆ ಮಾಡಿಲ್ಲ, ನೋಡ್ತಾ ಇರ್ಬೋದು ನೀವು. ನೀರೆಲ್ಲ ಆವಾಗಲೇ ಹಾಕಿದ್ದೆ, ಎಲ್ಲ ಡ್ರೈ ಆಗಿದೆ. ನಾನು ಪೂಜೆ ಮುಗಿಸ್ಕೊ ಬರೋ ತನಕ ಆಲ್ರೆಡಿ ಎಲ್ಲ ಒಣಗೋಗಿತ್ತು, ಎಲ್ಲ ಒಣಗೋಗಿದೆ. ಬಟ್ ನಾನು ಒಳಗಡೆ ಬಂದಾಗ ಎಷ್ಟು ಒಂದು ಮೂರು ನಾಲ್ಕು ಹೆಜ್ಜೆ ಬಂದಿತ್ತು. ನಾನು ಅವಾಗ ಅಂದ್ಕೊಂಡೆ ಅಂತ, ಅಂದರೆ ಗುಡ್ ಸಿಂಬಲ್ ಅಥವಾ ಗುಡ್ ಪ ವೈಬ್ಸ್ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಿಮಗೂ ಹಂಗೆ ಆಗಿದೆಯಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬ ಸಲ ಹಂಗಾಗಿದೆ. ನಾನು ಪೂಜೆ ಮಾಡಿಬಿಟ್ಟು ಒಳಗಡೆ ಬಂದಾಗ ಒಂದು ಅಟ್ಲೀಸ್ಟ್ ಹೆಜ್ಜೆಗಳು ಬಂದಿರುತ್ತೆ, ಅದು ಹಿಂಗೆ ಅಂತಲೇ ಗೊತ್ತಾಗಿರಲ್ಲ. ನಾನು ನೋಡಿದೆ ಓಡಾಡಿದೆ ಒದ್ದೆ ಆಯಿತು ಬಂದೆ ಅಂತ ಅನ್ನೋಕ್ಕೂ ಆಗಲ್ಲ, ಬಟ್ ಅದು ಗುಡ್ ವೈಬ್ಸ್ ಅಂತಲೇ ಅದು ಅಂದ್ಕೋಬೇಕು ಆ್ಯಕ್ಚುಲಿ. ಸೊ ಈ ಥರ ಆದಮೇಲೆ ಪೂರ್ತಿ ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಅವತ್ತೇ ನಿಂಬೆಹಣ್ಣು ಕಟ್ ಮಾಡಿಟ್ಟಿದ್ದೆ. ಅದನ್ನೇ ಒಂದು ತ್ರೀ ಡೇಸ್ ತನಕ ತೆಗಿಯಲ್ಲ ನಾನು. ಸೊ ಹಾಗಾಗಿ ಹಾಗೆ ಇಟ್ಟೆ ನಿಂಬೆಹಣ್ಣನ್ನು. ಜೊತೆಗೆ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಬಟ್ ಅದು ವೀಡಿಯೋ ಸ್ಕಿಪ್ ಆಗಿದೆ, ನೀವು ಹಾಕ್ಕೊಳ್ಳಿ, ಓಕೆನಾ. ನೋಡಿ, ಅರಿಶಿನ ಹಾಕಿದ್ಮೇಲೆ ನೀಟಾಗಿ ರಂಗೋಲಿಯನ್ನು ಬಿಡಬೇಕು. ಇದನ್ನು ಯಾವಾಗಲೂ ಬಿಡಬೇಡಿ, ಹಬ್ಬದ ದಿನಗಳು ಮಾತ್ರ ಬಿಟ್ಕೊಳ್ಳಿ. ಯಾಕಂತಂದರೆ ಈ ರಂಗೋಲಿ ಬಿಟ್ಟರೆ ಏನಾಗ್ಬಿಡುತ್ತಪ್ಪ ಅಂತಂದರೆ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಧೂಳೆಲ್ಲ ಒಳಗಡೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಅರಿಶಿನ ಹಾಕಿದ್ರೆ ಸ್ವಲ್ಪ ಅಂಟ್ಕೊಂಡಂಗಿರುತ್ತಲ್ವ, ಅರಿಶಿನ ಎಲ್ಲ ಮೆತ್ತಿರ್ತೀವಲ್ವ ಅವಾಗ ತಾನೇ ಅದು ಅಂಟ್ಕೊಂಡಂಗಿರುತ್ತೆ, ಆವಾಗ ಸ್ಪ್ರೆಡ್ ಆಗಲ್ಲ ಅಂದ್ಬಿಟ್ಟು ಬಿಡ್ತಾ ಇರೋದು ನಾನು ಅಷ್ಟೇ. ಬೇರೆ ಟೈಮಲ್ಲೆಲ್ಲ ನಾನು ರಂಗೋಲಿ ಕೆಳಗಡೆ ಬಿಡ್ತೀನಿ, ಹೊಸ್ಲಿಗೆ ಮಾತ್ರ ಈ ಥರ ಹಬ್ಬ ಮಾತ್ರ ಬಿಡ್ತೀನಿ ಅಷ್ಟೇ. ನೋಡಿ, ನಂಗೆ ರಂಗೋಲಿ ಅಷ್ಟು ಚೆಂದ ಬರೋಲ್ಲ, ನಂಗೆ ಬರೋ ಥರ ಮಾತ್ರ ಬಿಟ್ಟಿರ್ತೀನಿ ಅಷ್ಟೇ. ನೋಡಿ, ನಿಮಗೆ ಚೆನ್ನಾಗಿ ಬಂದರೆ ಡೆಕೋರೇಷನ್ ಎಲ್ಲ ಹೊಸ್ಲಿಗೆಲ್ಲ ರಂಗೋಲಿ ನೀಟಾಗಿ ಬಿಡೋಕ್ಕೆ ಬಂದರೆ ನೀವು ನಿಮಗೆ ಹೇಗೆ ಬರುತ್ತೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಬಿಟ್ಕೊಳ್ಳಿ, ಓಕೆನಾ. ಸೊ ಅದಾದಮೇಲೆ ರಂಗೋಲೆ ಗೊತ್ತಲ್ವಾ, ಇದೆಲ್ಲ ಕಾಮನಾಗಿ ಬಿಡೋ ಅಂಥ ಎಲ್ಲ ಬಿಡೋ ಅಂಥದ್ದೇ. ಬಟ್ ನನಗೆ ಅಷ್ಟೊಂದು ದೊಡ್ಡ ದೊಡ್ಡದೆಲ್ಲ ಬರೋಲ್ಲ, ನಂಗೆ ಸಿಂಪಲಾಗಿ ಬರುತ್ತೆ ಅಷ್ಟೇ. ನನಗೆ ಆ್ಯಕ್ಚುಲಿ ನನಗೆ ರಂಗೋಲಿನ ಯಾಕೋ ಕೈಲೇ ಬರೋಲ್ಲ, ಬೇಕಾದ್ರೆ ಪೆನ್ನಲ್ಲಾದರೆ ನೀಟಾಗಿ ಮಾಡ್ತೀನಿ, ಇದು ನಂಗೆ ನೀಟಾಗಿ ಅಷ್ಟೊಂದು ಬರೋಲ್ಲ. ಸೊ ಹಾಗಾಗಿ ನನಗೆ ಹೇಗೆ ಬರುತ್ತೋ ಹಾಗೆ ಸುಮಾರಾಗಿ ಬಿಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಬಿಟ್ಕೊಂಡಾದಮೇಲೆ ಮಾಮೂಲಿ ಇದಕ್ಕೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಪೂಜೆ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ನಾನು ಇದೇ ಯಾವಾಗಲೂ ಬಿಡೋದು, ಇದೇ ರಂಗೋಲೆ ಸೇಮ್. ಈ ಕಡೆ ಒಂದು ಟ್ರಯಾಂಗಲ್, ಆ ಕಡೆ ಒಂದು ಟ್ರಯಾಂಗಲ್ ಬಿಟ್ಟರೆ ನನ್ನ ರಂಗೋಲೆ ಮುಗೀತು. ಇನ್ನೊಂದು ಕುಬೇರ ಬಿಡ್ತೀನಿ, ಬಟ್ ಯಾರೋ ಹೇಳಿದ್ರು ಕುಬೇರನ ಓಡಾಡೋ ಜಾಗದಲ್ಲಿ ಬಿಡಬಾರ್ದು ಅಂತ. ಬಟ್ ಇವಾಗ ಏನು ಮಾಡ್ತೀನಿ, ಒಳಗಡೆ ಮಾತ್ರ ಬೇಕು ಅಂತಂದರೆ ದೇವ್ರ ಮನೆ ಹತ್ರ ಬಿಟ್ಕೋತೀನಿ, ಇಲ್ಲ ಅಂತಂದರೆ ಇಲ್ಲ, ಆ ಥರ ಆಗುತ್ತೆ ಅಷ್ಟೇ. ನೋಡಿ, ನೋಡ್ತಾ ಇದ್ದೀರಲ್ವ, ಆ ಕಡೆ ಈ ಕಡೆ ಸೈಡಲ್ಲಿ ಜಯ ವಿಜಯ ಅಂತ ಬರಿತೀನಿ. ಅದು ಮೊದಲೇ ಹೇಳಿದ್ದೀನಲ್ಲ ನಿಮಗೆ, ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವಾ, ಜಯ ವಿಜಯ ಅಂದರೆ ದ್ವಾರಪಾಲಕರು ಅಂತ. ಸೊ ಹಾಗಾಗಿ ಅವರನ್ನು ನೇಮನ್ನು ಹಾಕ್ಬಿಟ್ಟು ನಾನು ರಂಗೋಲಿ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ, ಒಳಗಡೆ ಹೋಗ್ತೀನಿ. ಸೊ ಒಳಗಡೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಬೇಕು. ಅಂದರೆ ಪೂಜೆ ಆಲ್ರೆಡಿ ಎಲ್ಲ ಆಗಿತ್ತು, ದೀಪ ಎಲ್ಲ ಹಚ್ಚಾಗಿತ್ತು. ಫೋರ್ ತರ್ಟಿ ಫೋರ್ ತರ್ಟಿಗೇ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಆಗಿಬಿಟ್ಟಿರುತ್ತೆ. ನನಗೆ ಈ ಪೂಜೆ ದಿನ ಎಲ್ಲ ಅಲಾರಾಮೇ ಕೊಡೋಂಗಿಲ್ಲ, ತ್ರೀ ತರ್ಟಿಗೆಲ್ಲ ಅದೇ ಎಚ್ಚರ ಆಗ್ಬಿಟ್ಟಿರುತ್ತೆ. ತ್ರೀ ತರ್ಟಿಗೆಲ್ಲ ಎದ್ದು ಒಂದು ಹತ್ತು ನಿಮಿಷ ಹಂಗೆ ಕಣ್ಣು ಬಿಟ್ಕೊಂಡು ಆ ಕಡೆ ಈ ಕಡೆ ಆಡಿಸ್ತಾ ಇರ್ತೀನಿ. ಆಮೇಲೆ ಎಕ್ಸಾಕ್ಟಾಗಿ ಫೋರ್ಗೆದ್ದು ಪೂಜೆ ಎಲ್ಲ ಮುಗಿಸಿರ್ತೀನಿ. ಸೊ ಹಾಗಾಗಿ ನೋಡಿ, ಇದೆಲ್ಲ ರಂಗೋಲಿ ಬಿಟ್ಟಾದಮೇಲೆ ಪೂಜೆಗಿಂತ ಮುಂಚೆ ವಿಭೂತಿ, ಅರಿಶಿನ ಇದೆಲ್ಲ ಹಾಕ್ಬಿಟ್ಟು ನಾವು ಹಾಕ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಬರೀ ಅರಿಶಿನ ಕುಂಕುಮ ಮಾತ್ರ ಹಾಕ್ತಾರೆ. ಬಟ್ ನಮ್ಮ ಮನೆ ಸಂಪ್ರದಾಯದಲ್ಲಿ ಆ ವಿಭೂತಿನೂ ಹಾಕ್ತೀವಿ. ನೋಡ್ತಾ ಇದ್ದೀರಲ್ವ, ನಿಮ್ಮ ಮನೇಲಿ ಈ ಸಂಪ್ರದಾಯ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಅರಿಶಿನ ಕುಂಕುಮನೇ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ಅರಿಶಿನ ಕುಂಕುಮ ಹಾಕಿ ಮತ್ತು ವಿಭೂತಿ ಹಾಕಿ ಮತ್ತು ಇನ್ನೇನಪ್ಪ ಮಾಡಬೇಕು ಅಂತ ಅಂದರೆ ಹೂವನ್ನು ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಹೂವನ್ನು ಹಾಕ್ಕೊಂಡು ನೀಟಾಗಿ ಅಲಂಕಾರ ಮಾಡ್ಕೋಬೇಕು. ಅಲಂಕಾರ ಮಾಡಿದ್ಮೇಲೆ ನಾವು ಒಳಗಡೆ ಆಲ್ರೆಡಿ ಪೂಜೆ ಆಗಿದೆ, ನೋಡ್ಕೊಳ್ಳಿ. ಇವಾಗ ಹೊರಗಡೆ ಬಂದು ಮಾಡ್ತಾ ಇರೋದು ಹೊಸ್ಲದೆಲ್ಲ ನೋಡ್ತಾ ಇದ್ದೀರಲ್ವಾ. ಇದು ತುಳಸಿ ಗಿಡ. ನಮ್ಮ ಮನೇಲಿ ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ತುಳಸಿ ಸ್ವಲ್ಪ ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಏನಕ್ಕಪ್ಪ ಅಂತಂದರೆ ನಾವು ಗಂಧದ ಕಡ್ಡಿನ ತೊಗೊಬಂದು ತೊಗೊಬಂದು ಪಕ್ಕದಲ್ಲೇ ಹಾಕ್ಬಿಡ್ತಿದ್ವಿ. ಪಕ್ಕದಲ್ಲಿ ಹಾಕಿದ್ರಿಂದ ಏನಾಯ್ತಿತ್ತು, ಅದು ಹೊಗೆಗೆ ಪಾಪ ಅರ್ಧ ಬಿಸಿಲು ಬೇರೆ, ಹೊಗೆ ಬೇರೆ, ಅದ್ರ ಕಾವಿಗೆ ಅದು ಒಣಗೋಗ್ಬಿಟ್ಟಿತ್ತು ಅಂದ್ಕೊಂಡು ಇವಾಗ ಗಂಧದ ಕಡ್ಡಿನ ಸ್ವಲ್ಪ ದೂರ ಹಾಕ್ತಾಯಿದ್ದೀನಿ ನೋಡಿ. ಲಾಸ್ಟಲ್ಲಿ ಪುನಃ ಬಂದು ಒಳಗಡೆ ಮಂಗಳಾರತಿನ ಬೆಳಗಿದೆ. ಆಲ್ರೆಡಿ ದೀಪ ಹಚ್ಚಿದ್ದೆ, ಬರೀ ಮಂಗಳಾರತಿ ಮಾತ್ರ ಇವಾಗ ಮಾಡಿಕೊಂಡು ಪೂಜೆನ ಮುಗಿಸ್ಕೊಂಡೆ. ನೋಡ್ತಾ ಇದ್ದೀರಲ್ವಾ, ನಮ್ಮ ವಿಘ್ನ ವಿನಾಶಕನಿಗೆ ನಾವು ಯಾವತ್ತೂ ಮಿಸ್ ಮಾಡೋಂಗಿಲ್ಲ ಪೂಜೆನ. ಸೊ ಹಾಗಾಗಿ ಅವ್ರಿಗೂ ಕೂಡ ಪೂಜೆ ಮುಗಿಸ್ಕೊಂಡು ನೋಡಿ ನನ್ನ ಮಗ ಹೆಂಗೆ ರೊಟೇಟ್ ಮಾಡ್ತಿದ್ದಾನೆ ಮನೆಯನ್ನೆಲ್ಲ ಕ್ಯಾಮ್ರಾದಲ್ಲಿ. ಸೊ ಪೂಜೆನ ಮುಗಿಸ್ಕೊಂಡು ಸೊ ನೋಡ್ತಾ ಇದ್ದೀರಲ್ವ, ಹೊಸ್ಲಿಗೆಲ್ಲ ಈ ಥರ ಮಂಗಳಾರತಿ ಹಾಕ್ಕೊಂಡು ಅದಾದಮೇಲೆ ಪೂಜೆನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಸೂರ್ಯನಿಗೆ ಮತ್ತು ತುಳಸಿಗೂ ಕೂಡ ನೀಟಾಗಿ ಪೂಜೆನ ಮಾಡ್ಕೊಂಡ್ವಿ. ನೋಡ್ತಾ ಇದ್ದೀರಲ್ವ, ನೀವು ಇದೇ ಥರ ಸೂರ್ಯನಿಗೆ ಡೈಲಿ ಪೂಜೆ ಮಾಡಿ, ತುಳಸಿಗೂ ಅಷ್ಟೇ ಡೈಲಿ ಪೂಜೆ ಮಾಡಿ. ನೋಡಿ, ನಮ್ಮ ಮನೆದು ಒಳಗಡೆ ದೇವ್ರ ಮನೆ ಒಳಗಡೆ ಈ ಥರ ಪೂಜೆ ಮಾಡಿಟ್ಟಿದ್ದೀನಿ. ಪ್ರಸಾದ ಬೆಳಗ್ಗೆ ಎದ್ದು ಏನೂ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಸೊ ಈ ಥರ ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಹಾಕ್ಬಿಟ್ಟು ಪಂಚಾಮೃತ ಥರ ಮಾಡಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ಇವತ್ತಿಂದು ಪೂಜೆ ಹಿಂಗಾಯಿತು. ನೋಡ್ತಾ ಇದ್ದೀರಲ್ವಾ, ಆಲ್ರೆಡಿ ನಾನು ಪೂಜೆ ಎಲ್ಲ ಮುಗಿಸಿ ವಿಡಿಯೋ ಮಾಡಿದ ತನಕ ಹೀಗಾಗಿದೆ.
ಸೊ ನೋಡ್ಕೊಂಡು ಬಂದ್ರಿ ಅಲ್ವಾ, ಹೇಗನ್ನಿಸ್ತು? ನೀವು ಹೀಗೆ ಪೂಜೆ ಮಾಡೋದಾ? ನಾನಲ್ಲಿ ಒಂದು ಮಿಸ್ ಮಾಡಿದ್ದೀನಿ, ಏನಪ್ಪ ಅಂತ ಅಂದರೆ ಹೊಸ್ಲಿಗೆ ಅಕ್ಷತೆನ ಹಾಕಬೇಕಿತ್ತು, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ಕಿಪ್ ಆಗಿದೆ. ಅದು ಹಾಕಿದ್ದೀನಿ, ನೀವು ಹಾಕ್ಕೊಳ್ಳಿ. ಅಕ್ಷತೆ ಹಾಕಬೇಕು ಅಂತಂದರೆ ಲಕ್ಷ್ಮೀನ ಸ್ವಾಗತ ಮಾಡೋಕ್ಕೆ ಅಂತೇಳ್ಬಿಟ್ಟು ಅಕ್ಷತೆನ ಹಾಕಬೇಕು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಓಕೆನಾ? ನೀವು ಮಾಡ್ಕೊಳ್ಳೋಂಗಿದ್ರೆ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ವಸ್ತಿಕೂ ಅಷ್ಟೇ ನೀಟಾಗಿ ಆ ಥರ ಬರೀರಿ. ಅದನ್ನು ಆಲ್ರೆಡಿ ಮುಂಚೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಬಟ್ ಇನ್ನೊಂದು ಸಲ ಹೇಳೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇನ್ನೊಂದು ಹೇಳಿದೆ, ಮಾವಿನ ತೋರಣದ ಜೊತೆ ಇನ್ನೊಂದು ತೋರಣವನ್ನು ಮಾಡ್ತೀನಿ ಅಂತ ಹೇಳಿದೆ. ಮಾವಿನ ತೋರಣನ ಹಾಕಬೇಕು, ಜೊತೆಗೆ ಇನ್ನೊಂದು ತೋರಣ ಯಾವುದು ಅಂತ ಅಂದರೆ ಅರಿಶಿಣದ ಒಂದು ತೋರಣ ಅಂತಲೇ ಹೇಳ್ಬೋದು. ಹೌದು, ನಾನು ತೋರಿಸ್ತೀನಿ ನೋಡಿ ಇವಾಗ. ನೋಡಿ.
ಸೊ ನಮ್ಮನೇಲಿ ಇದು ಆ್ಯಕ್ಚುಲಿ ನಮ್ಮನೇಲಿ ಬೆಳೆದಿರೋ ಅಂಥ ಅರಿಶಿಣ, ನೀವು ಹೊರಗಡೆನೇ ತಗೊಬಂದು ಮಾಡ್ಕೋಬೋದು. ನೋಡಿ, ನಾವು ಈ ಥರ ಮನೇಲಿ ಏನು ಬೆಳೆದಿದ್ದೀವಿ ಅದೇ ಅರಿಶಿಣನ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ, ಫಸ್ಟು ಎಷ್ಟು ನಮಗೆ ಬ ಡೋರ್ ಎಷ್ಟು ಉದ್ದ ಇದೆ ಅಷ್ಟು ಅಳತೆ ಮಾಡಿಕೊಂಡು, ಅದಕ್ಕಿಂತ ಸ್ವಲ್ಪ ದೊಡ್ಡದೇ ತೊಗೊಳ್ಳಿ, ಯಾಕಂದರೆ ಗಂಟು ಹಾಕ್ಬಿಡ್ತೀವಲ್ವ, ಆವಾಗ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡು ಇದನ್ನು ಅರಿಶಿನ ಮಾಡ್ಕೋಬೇಕು. ಹಿಂಗೆ ಅರಿಶಿನ ಏನಾದರೂ ಕಲಿಸ್ಕೊಂಡಿರ್ತೀವಲ್ವ ಹೊಸ್ಲಿಗೆಲ್ಲ ಹಾಕೋಕ್ಕೆ, ಅದೇ ಅರಿಶಿನ ಇದ್ದರೆ ಸಾಕಾಗುತ್ತೆ. ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು? ಜೋರಾಗಿ ಮಾತಾಡ್ತಿದ್ದೀನಿ, ಬಟ್ ಅಷ್ಟೊತ್ತಿಗೆ ಎದ್ದಿದ್ನಲ್ಲ, ವಾಯ್ಸೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ. ನೋಡಿ, ಈ ಥರ ಅರಿಶಿನ ಮಾಡ್ಕೋಬೇಕು. ಸ್ವಲ್ಪ ಆದರೆ ಸಾಕು, ಆಲ್ರೆಡಿ ಅರಿಶಿನ ನಾವು ಕಟ್ತಾ ಇರೋದ್ರಿಂದ ಒಂಚೂರು ಕಟ್ಕೊಂಡ್ರೆ ಸಾಕು, ಏನು ಬೇಡ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ನೋಡಿ ಈ ಥರ ಮಾಡಿಬಿಟ್ಟು ಹೀಗೆ ನಾವು ಹೂವನ್ನ ಕಟ್ತೀವಲ್ವ, ಆ ಥರ ಅರಿಶಿಣನ ಕಟ್ಕೋಬೇಕು. ಸ್ವಲ್ಪ ಸ್ವಲ್ಪ ದೂರ ದೂರಕ್ಕೆ, ನಾವು ತುಂಬ ಅಂದರೆ ಹತ್ತತ್ರ ಕಟ್ತೀವಿ ಅಂತಂದರೆ ಬೇಕಾಗುತ್ತೆ ತುಂಬ ಅರಿಶಿಣಗಳು. ಸೊ ನೋಡಿ, ಈ ಥರ ಕಟ್ಕೋಬೇಕು. ಸ್ವಲ್ಪ ಜಾಗ ಬಿಡಿ, ಯಾಕೆ ಅಂತಂದರೆ ಈ ಕಡೆ ಕಟ್ಕೋಬೇಕಲ್ಲ, ಅದಕ್ಕೆ ನಾನೇ ಸ್ವಲ್ಪ ಜಾಗ ಬಿಡಲಿಲ್ಲ, ಈ ಕಡೆ ಜಾಯಿನ್ ಮಾಡ್ಕೋತೀನಿ ಕಟ್ಟಬೇಕಾದ್ರೆ. ಒಂದೊಂದು ಇಂಚಿಗೆ ಬಿಟ್ಬಿಟ್ಟು ಕಟ್ಕೊಂಡ್ರು ಓಕೆನೆ. ನಿಮ್ಮ ಹತ್ರ ಜಾಸ್ತಿ ಇದೆ, ನಾವೇನು ಕೊಂಡೋಂಗಿಲ್ಲ ಹೊರಗಡೆ ಅಂತ ಅಂದರೆ ಜಾಸ್ತಿನೇ ಕಟ್ಕೊಳ್ಳಿ. ಇದು ನಮ್ಮ ಜಮೀನಲ್ಲಿ ಬೆಳೆದಿರೋವಂಥದ್ದು, ಅದಕ್ಕೆ ಹಿಂಗಿದೆ ವಿತೌಟ್ ಪಾಲಿಷ್. ನೀವು ಹೊರಗಡೆಯಿಂದ ತಂದರೆ ಇನ್ನೂ ಸೂಪರಾಗಿರುತ್ತೆ ನೋಡೋಕ್ಕೆ, ಅಂಗಡೀಲಿ ತಂದರೆ ಚೆನ್ನಾಗಿರುತ್ತೆ. ನಾನು ತಂದಿಲ್ಲ, ಮನೇಲೇ ಇತ್ತಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ಕಟ್ಕೋಬೇಕು. ಮಾವಿನ ತೋರಣನೂ ಈಗೆಲ್ಲ ಡಿಸೈನ್ ಡಿಸೈನಾಗಿ ಕಟ್ತಾಯಿದ್ದಾರೆ, ಏನೋ ಕಟ್ ಮಾಡೆಲ್ಲ. ಬಟ್ ನನಗೇನೋ ಮಾವಿನ ತೋರಣನ ಹಂಗೆ ಕಟ್ಟಬೇಕು, ನಾವು ಹೆಂಗೆ ಹಳೆ ಕಾಲದಲ್ಲಿ ಕಟ್ತಿದ್ವಿ ಅದೇ ಥರ ಕಟ್ಟಿದರೆ ಓಕೆ. ಇವಾಗೆಲ್ಲ ಕಟ್ ಮಾಡಿಬಿಟ್ರೆ ನಂಗೆ ಎಲೆ ಕಟ್ ಮಾಡಿದ್ರೆ ಏನೋ ಒಂಥರ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ಅದೆಲ್ಲ ಮಾಡಲ್ಲ. ಯೂಟ್ಯೂಬಲ್ಲಿ ನೋಡ್ತೆ, ತುಂಬ ಲಾಗರ್ಸ್ ಮಾಡಿದ್ದಾರೆ, ಅವರ ಒಂದು ಮನಸ್ಸು ಇಚ್ಛೆ ಮಾಡ್ಕೊಂಡಿದ್ದಾರೆ. ಬಟ್ ನನಗೆ ಅದು ಅಷ್ಟೊಂದು ಮಾವಿನಕಾಯಿದು ಎಲೆನ ಅಷ್ಟೊಂದು ಕಟ್ ಮಾಡೋದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಹೆಂಗೆ ಬೇಕು ಮಾಮೂಲಿ ಮೊದಲು ಹೆಂಗೆಲ್ಲ ಹೆಂಗೆ ಮಾಡ್ತಿದ್ವಿ ಅದೇ ಥರ ಮಾಡಿದ್ದೀವಿ. ನೋಡಿ ಈ ಥರ.
ಈ ಥರ ಬರುತ್ತೆ. ಇದನ್ನು ಆರೋ ಥರ ಮನೇಲಿ ಡೋರ್ ಏನಿರುತ್ತೆ ಅಲ್ಲಿಗೆ ಹಾಕಿದ್ರೆ ಸರಿ ಹೋಗುತ್ತೆ. ಇದನ್ನು ಕಟ್ಟಬೇಕು ಹೊರಗಡೆ. ಇದನ್ನು ವಿಡಿಯೋ ಮುಗಿದ್ಮೇಲೆ ಕಟ್ಟಿ ತೋರಿಸ್ತೀನಿ ಆಮೇಲೆ ಹೇಗೆ ಕಟ್ಟಿದೆ ಅಂತ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಇವಾಗ ಕಟ್ಟಲ್ಲ. ಇದು ಪೂಜೆ ಮಾಡಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಒಂದೆರಡು ನಿಮಿಷ. ನಂದು ಆಲ್ರೆಡಿ ಪೂಜೆ ಆಗಿದೆ ಇವತ್ತು, ಬಟ್ ಇದನ್ನು ದೇವ್ರ ಮನೇಲಿ ಇಟ್ಟು ಇವಾಗ ಪೂಜೆ ಮಾಡಿ, ಮನೇಲಿ ಗಂಡು ಮಕ್ಕಳು ಇದ್ದರೆ ಗಂಡು ಮಕ್ಳ ಹತ್ರ ಕಟ್ಟಿಸಿ, ಇಲ್ಲ ಇಲ್ಲ ನೀವೇ ಕಟ್ತೀವಿ ಅಂತಂದರೆ ನೀವೇ ಕಟ್ಟಿ. ನೋಡೋಣ, ನಾನು ನನ್ನ ಹಸ್ಬೆಂಡ್ ಹತ್ರ ಕಟ್ಟಿಸ್ತೀನಿ. ಸೊ ಹಾಗಾಗಿ ಪೂಜೆ ಮಾಡ್ಬಿಟ್ಟು ನಾನು ಕೊಟ್ಟರೆ ಅವ್ರು ಕಟ್ಟಿದ್ರೆ ಸರಿ ಹೋಗುತ್ತೆ. ಮತ್ತು ಇವತ್ತು ನಿಮ್ಮ ಮನೆಯಲ್ಲಿ ಯಾರು ದೊಡ್ಡವರು ಇರ್ತಾರೆ, ಮಾವ ಆಗಿರ್ಬೋದು, ಮಾವ ಇಲ್ಲ ಅಂದರೆ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಹತ್ರ ಅಕ್ಷತೆ ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳನ್ನೂ ಅಷ್ಟೇ ತಾಯಿ ತಂದೆ ತಾಯಿ ಹತ್ರ ಆಶೀರ್ವಾದ ತಗೊಳಕ್ಕೆ ಹೇಳಿ, ಅದು ಇನ್ನೂ ಉತ್ತಮ. ಯಾಕೆ ಅಂತಂದರೆ ಕಣ್ಣಿಗೆ ಕಾಣುವಂಥ ದೇವರು ಅವರೇ ಅಲ್ವಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈ ವರ್ಷ ಯುಗಾದಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ನನಗೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. So once again happy Ugadi all of them. And ಇನ್ನೇನು ಹೇಳಬೇಕಪ್ಪ ಅಂತಂದರೆ ಗೊತ್ತಾಯ್ತಲ್ವ, ನಾನು ಹೇಗೆ ಹೊಸ್ಲು ತೊಳೆಯೋದ್ರಿಂದನೂ ಒಂದು ಥೆರಪಿ ಹೇಳ್ಕೊಟ್ಟಿದ್ದೀನಿ, ಅದರಿಂದನೂ ನೋಡಿ ನಿಮ್ಗೆ ಅನುಕೂಲ ಆಗ್ಬೋದು. ಅನುಕೂಲ ಆದರೆ ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಅದನ್ನು ಬರೀ ಯುಗಾದಿ ಹಬ್ಬದ ದಿನ ಅಲ್ಲ, ಗುರುವಾರ ಸಂಜೆ ಏಲಕ್ಕಿನ ನೆನೆಸಿ ಬೆಳಗ್ಗೆ ಅದರಿಂದ ಹೊಸ್ಲು ತೊಳೆಯೋದ್ರಿಂದ ತುಂಬ ಒಳ್ಳೆಯದು. ಧನಲಕ್ಷ್ಮಿ ನಮ್ಮ ಮನೇಲಿ ಇರ್ತಾಳೆ, ಅಥವಾ ಧನ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ವಿಡಿಯೋದಲ್ಲಿ ಡೈರೆಕ್ಟಾಗಿ ತೋರ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ನಾನು ನೆಕ್ಸ್ಟು ಅದರಲ್ಲಿ ಏಲಕ್ಕಿ ಏನು ಹಾಕಿರ್ತೀವಿ, ಆರು ಏಲಕ್ಕಿ ಆ ಕಡೆ ಈ ಕಡೆ ಹೊಸ್ಲು ಮೂರು ಮೂರು ಇಟ್ಬಿಡಿ, ಒಂದು ಐದು ನಿಮಿಷ ಅಷ್ಟೇ. ಅದಾದಮೇಲೆ ಬೇಕಾದ್ರೆ ನೀವು ಟೀಗೆಲ್ಲ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತೊಳೆದ್ಬಿಟ್ಟು ಟೀಗೆ ಯೂಸ್ ಮಾಡ್ಕೊಳ್ಳಿ, ಒಳ್ಳೆಯದು ತುಂಬ. ವೇಸ್ಟ್ ಮಾಡೋಕ್ಕಂತೂ ಹೋಗ್ಬೇಡಿ, ಬಿಸಾಕಕ್ಕೆ ಹೋಗ್ಬೇಡಿ, ಸರಿನಾ. ಅದಾದಮೇಲೆ ನಿಮಗೆ ಪೂಜೆ ಎಲ್ಲ ಮಾಮೂಲಿ ನೀವು ಹೆಂಗೆ ಪ್ರೊಸೀಜರ್ ಹೆಂಗೆ ಮಾಡ್ತೀರಾ ಅದನ್ನೇ ಮಾಡ್ಕೊಳ್ಳಿ. ಲಿಂಗ ಪೂಜೆ ಮಾಡ್ತಾರೆ ಲಿಂಗ ಪೂಜೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮಾಮೂಲಿ ಮಾಮೂಲಿ ಶಿವ, ಲಕ್ಷ್ಮೀನಾರಾಯಣ, ಶಿವ ಇದೆಲ್ಲನೂ ಪೂಜೆ ಮಾಡಿಕೊಂಡು ನಿಮ್ಮ ನಿಮ್ಮ ರೊಟೀನ್ ಏನಿದೆ ಅದನ್ನು ಮಾಡ್ಕೊಳ್ಳಿ. ಬಟ್ ನೈವೇದ್ಯ ಅಂತೂ ಮಸ್ಟ್ ಆ್ಯಂಡ್ should ಮಾಡಿ. ನಿಮ್ಮ ಕೈಲಿ ಏನಾಗುತ್ತೆ ಈಗ ಅಟ್ಲೀಸ್ಟು ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಸಕ್ಕರೆ ಇದ್ದರೆ ಸಕ್ಕರೆ, ಸಕ್ಕರೆ ಇದ್ದರೆ ಸಕ್ಕರೆ, ಹಾಲಿದ್ದರೆ ಹಾಲು, ಈ ಥರ ಕಲ್ಲು ಸಕ್ಕರೆ ಇದ್ದರೆ ಕಲ್ಲು ಸಕ್ಕರೆ, ಈ ಥರ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿ. ಯಾಕಂದರೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಪ್ರಸಾದ ಇಡಲಿಲ್ಲ ಅಂತ ಅಂದರೆ ಅದು ಸಲ್ಲಲ್ಲ, ಮೀನ್ಸ್ ಅದು ಪೂರ್ತಿ ಆಗಲ್ಲ ಪೂಜೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಇವತ್ತಿನ ಬ್ರಾಹ್ಮಿ ಮುಹೂರ್ತದ ಪೂಜೆ ನಮ್ಮ ಮನೇಲಿ ಮುಗಿದಿದೆ, ನಿಮ್ಮ ಮನೇಲಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಕಣ್ ಸ್ಟಾಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಹಾಕಿರೋ ಅಂಥ ಒಂದು ಒಂದು ನಿಮಿಷ ತೋರಿಸ್ತೀನಿ ನೋಡಿ ನಿಮಗೆ.
ಕಾಣಿಸ್ತಾ ಇದೆಯಲ್ವಾ? ಈ ಟಾಪ್ ಇಷ್ಟ ಆಯಿತಾ ನೋಡಿ ನಿಮಗೆ? ಇದು ಬಂದು ಮೀಶೋದಲ್ಲಿ ತೊಗೊಂಡಿದ್ದು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ, ಲಿಂಕನ್ನು ಶೇರ್ ಮಾಡ್ತೀನಿ, ಓಕೆನಾ? ಬಾಯ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.